ಆಗ್ನೇಯ ಪದವೀಧರರ ಕ್ಷೇತ್ರದ ಚುನಾವಣೆಗೆ ಜೆಡಿಯು ಪಕ್ಷದ ಅಭ್ಯರ್ಥಿಯಾಗಿ ನನ್ನನ್ನು ಆಯ್ಕೆ ಮಾಡಿದ್ದು, ಪದವೀಧರರು ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕೆಂದು ಯುವ ಸಂಯುಕ್ತ ಜನತಾದಳದ ರಾಜ್ಯಾಧ್ಯಕ್ಷ ಹಾಗೂ ಅಭ್ಯರ್ಥಿ ಡಾಕ್ಟರ್ ನಾಗರಾಜ್ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ಆಗ್ನೇಯ ಪದವೀಧರರ ಕ್ಷೇತ್ರದ ಚುನಾವಣೆಗೆ ಸಿದ್ಧತೆ ನಡೆಯುತ್ತಿದ್ದು, ನನ್ನನ್ನು ಅಧಿಕೃತವಾಗಿ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದಾರೆ. ಹೀಗಾಗಿ ನಾನು ಕ್ಷೇತ್ರದ ಎಲ್ಲ ಜಿಲ್ಲೆ ತಾಲೂಕುಗಳಿಗೂ ಭೇಟಿ ನೀಡಿ ಪದವಿ ಪಡೆದ ಪದವೀಧರರನ್ನು ಮತಪಟ್ಟಿಗೆ ಸೇರಿಸುವ ಕೆಲಸ ಮಾಡುತ್ತಿದ್ದೇನೆ. ಪ್ರತಿಯೊಬ್ಬ ಪದವೀಧರರು ಕಾಲಂ 18 ಭರ್ತಿ ಮಾಡಿ ಕೇಳಿರುವ ದಾಖಲೆಗಳನ್ನು ಒದಗಿಸಿ ಮತದಾರರ ಪಟ್ಟಿಗೆ ಸೇರುವ ಮೂಲಕ ನಿಮ್ಮ ಹಕ್ಕುಗಳನ್ನು ಚಲಾಯಿಸಿ ಎಂದರು. ನಾವು ಅನೇಕ ಯೋಜನೆಯೊಂದಿಗೆ ಈ ಬಾರಿ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದು, ಎಲ್ಲಾ ಪದವೀಧರರು ನಮಗೆ ಬೆಂಬಲ ನೀಡಿ ತಮ್ಮ ಸೇವೆ ಮಾಡಲು ಅವಕಾಶ ಕಲ್ಪಿಸಿಕೊಡಬೇಕೆಂದರು. ಸುದ್ದಿಗೋಷ್ಠಿಯಲ್ಲಿ ಚಂದ್ರಶೇಖರ್, ಪ್ರಭು, ನೀಲಗಿರಿಯಪ್ಪ, ಶ್ರೀನಿವಾಸ್, ಕುಮಾರಸ್ವಾಮಿ, ಪ್ರದೀಪ್ ಇದ್ದರು.
ಕರ್ನಾಟಕದಲ್ಲಿ ನೆಕ್ಸ್ಟು ಅಂದರೆ ಏನು 26ನೇ ಇಸ್ವಿಯಲ್ಲಿ ವಿಧಾನ ಪರಿಷತ್ಗೆ ಚುನಾವಣೆಗಳು ನಡೆಯುತ್ತೆ. ಜೂನ್ ಆಗ್ಬೋದು ಅಥವಾ ಈಗ ನವೆಂಬರ್ಗೆ ಹೋಗೋ ಚಾನ್ಸ್ ಇದೆ ಅಂತೇಳಿ ಒಂದು ಮಾಹಿತಿ ಬಂದಿದೆ. ಈ ಒಂದು ನಿಟ್ಟಿನಲ್ಲಿ ನಾವು ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆಗೆ ನನ್ನನ್ನು ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದ ಮಹಿಮಾ ಪಟೇಲ್ ಸರ್ ಅವರು ಅಧಿಕೃತ ಅಭ್ಯರ್ಥಿ ಅಂತೇಳಿ ಘೋಷಣೆ ಮಾಡಿದ್ದು, ಜೊತೆಗೆ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ನಿತೀಶ್ ಕುಮಾರ್ ಅವರ ಆದೇಶದ ಮೇರೆಗೆ, ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಸಂಜಯ್ ಜಾರ್ ಅವರ ಸಲಹೆ ಮೇರೆಗೆ, ನಮ್ಮ ಪಕ್ಷದ NDA ಕೇಂದ್ರ ಮಂತ್ರಿಗಳಾಗಿರ್ತಕ್ಕಂಥ ಲಲನ್ ಸಿಂಗ್ ಹಾಗೂ ರಾಮನಾಥ್ ಠಾಕೂರ್ ಅವರ ಸಹಕಾರದೊಂದಿಗೆ, ಕರ್ನಾಟಕದ ಉಸ್ತುವಾರಿಗಳಾಗಿರ್ತಕ್ಕಂಥ ಮನೀಶ್ ಕುಮಾರ್ ಅವರವರ ಒಂದು ಸಹಯೋಗದೊಂದಿಗೆ ನಾವು ಏನು ಕರ್ನಾಟಕದಲ್ಲಿ ಮತ್ತೆ ಏನು 2000 ಮತ್ತು ಅದಕ್ಕಿಂತ ಕೆಳಗಡೆ ಇರ್ತಕ್ಕಂಥ ಮತ್ತು 2004ವರೆಗೂ ನಮ್ಮ ಏನು JDU ಪಕ್ಷ ಕರ್ನಾಟಕದಲ್ಲಿ ಬಲಿಷ್ಠವಾಗಿತ್ತು, ಅದನ್ನು ಮತ್ತೆ ಪುನಶ್ಚೇತನಗೊಳಿಸಲು ನಾವು ಪಕ್ಷ ಮಹಿಮಾ ಪಟೇಲ್ ಸರ್ ಅವರ ನೇತೃತ್ವದಲ್ಲಿ ಸಿದ್ಧರಿದ್ದು, ಆ ಒಂದು ನಿಟ್ಟಿನಲ್ಲಿ ಈ ಒಂದು ಮೊದಲ ಬಾರಿಗೆ ಒಂದು 5 ಜಿಲ್ಲೆಗಳನ್ನು ನಾವು ಫಸ್ಟ್ ಆಯ್ಕೆ ಮಾಡ್ಕೊಂಡಿದ್ವಿ. ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ, davanagere. ಅದ್ರ ಜೊತೆಗೆ ಏನು ಕೇವಲ ಬರೀ ಚುನಾವಣೆ ಮಾಡಿದರೆ ಸಾಲದು ಅಂತೇಳಿ ನಾವು ಏನು ಮಾಡಿದ್ವಿ, ಈಗಾಗಲೇ ಜನವರಿ 22, 2025ರ ಸಹ ನಾವು ಈಗಾಗಲೇ 3 ಸುತ್ತಿನ ಒಂದು ರಾಜ್ಯ ಪ್ರವಾಸ, ಜಿಲ್ಲಾ ಪ್ರವಾಸ ಹಾಗೂ ತಾಲೂಕು ಪ್ರವಾಸಗಳನ್ನು ಹಮ್ಮಿಕೊಂಡು ಜನರ ಮಧ್ಯೆ ಹೋಗಿ ಅವರ ಸಮಸ್ಯೆಗಳನ್ನು ನಾವು ಆಲಿಸಿ ಅವರ ಹೋರಾಟಗಳಿಗೆ ನಾವು ಬೆಂಬಲವಾಗಿ ನಿಂತ್ಕೊಂಡಿದ್ದೀವಿ. ಈ ಒಂದು ನಿಟ್ಟಿನಲ್ಲಿ ಈಗಾಗಲೇ ಚುನಾವಣಾ ಆಯೋಗವು ಚುನಾವಣೆಯನ್ನು 2026ಕ್ಕೆ ಘೋಷಣೆಯನ್ನು ಮಾಡಿದ್ದು, ಮುಂದಿನ ಯಾವುದಂತ ಘೋಷಣೆ ಮಾಡಿಲ್ಲ. ಅದ್ರ ನಿಟ್ಟಿನಲ್ಲಿ ಈಗ ಎನ್ರೋಲ್ಮೆಂಟ್ ಅಂದರೆ ಮತದಾರ ಪಟ್ಟಿಯಲ್ಲಿ ಮತದಾರರನ್ನು ನೋಂದಣಿ ಮಾಡಿಸತಕ್ಕಂಥ ಒಂದು ಪ್ರೋಸೆಸ್ ಸ್ಟಾರ್ಟ್ ಆಗಿದೆ. ಆ ಒಂದು ಪ್ರೋಸೆಸ್ನ ಅವಧಿ ನವೆಂಬರ್ 6 ಕಡೆಯ ದಿನಾಂಕವಾಗಿದ್ದು, ಇದಕ್ಕೆ ಬೇಕಾಗಿರ್ತಕ್ಕಂಥ ದಾಖಲಾತಿಗಳು convocation certificate xerox, Aadhaar card xerox, voter ID card xerox, ಅದ್ರ ಜೊತೆಗೆ ಬಿಳಿ ಬಣ್ಣದ ಬ್ಯಾಕ್ಗ್ರೌಂಡ್ ಇರ್ತಕ್ಕಂಥ, ಅಂದರೆ ವೈಟ್ ಬ್ಯಾಕ್ಗ್ರೌಂಡ್ ಇರ್ತಕ್ಕಂಥ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ಕೇಳಿದ್ದಾರೆ. ಆದರೆ ಕೆಲವೊಂದು ಕಡೆ ಗೊಂದಲ ಇದೆ, ಕೆಲವೊಂದು ಕಡೆ ಕಲರ್ ಕೊಟ್ಟರೆ ಕೂಡ ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ, ಕೆಲವೊಂದು ಕಡೆ ಮಾಡ್ತಾ ಇಲ್ಲ. ಒಂದು ಎರಡನೇದು ಏನಂದರೆ ರೇಷನ್ ಕಾರ್ಡ್ ಬೇಕು ಅಂತ ಕೆಲವೊಂದು ಕಡೆ ಕೇಳ್ತಾರೆ, ಕೆಲವೊಂದು ಕಡೆ ಪರವಾಗಿಲ್ಲ ಅಂತ ಹೇಳ್ತಾರೆ. ಮೂರನೇದು ಆಧಾರ್ ಕಾರ್ಡ್ ಕೊಡಿ ಅಂತ ಹೇಳ್ತಾರೆ, ಇದು ಪಾನ್ ಕಾರ್ಡ್ ಕೊಡಿ ಅಂತ ಕೇಳ್ತಾರೆ, ಕೆಲವೊಂದು ಕಡೆ ಬೇಕಾಗಿಲ್ಲ ಅಂತ ಹೇಳ್ತಾರೆ. ಆದರೆ ಎಲೆಕ್ಷನ್ ಕಮಿಷನ್ ಕಡೆಯಿಂದ ಸ್ಟ್ರಿಕ್ಟಾಗಿ ಕೊಡ್ತಾ ಇರೋದು ಏನಪ್ಪ ಅಂದರೆ ಇಷ್ಟೇ ದಾಖಲೆಗಳು ಬೇಕಾಗಿರೋದು. ಯಾವುದು? ಕಾನ್ವೊಕೇಶನ್ ಸರ್ಟಿಫಿಕೇಟ್. ಅದು ಕಾನ್ವೊಕೇಶನ್ ಸರ್ಟಿಫಿಕೇಟ್ ಹೆಂಗಿರ್ಬೇಕಂದ್ರೆ 1-11-2022ಕ್ಕಿಂತ ಮುಂಚೆ ಯಾರ್ದು ಕಾನ್ವೊಕೇಶನ್ ಸರ್ಟಿಫಿಕೇಟ್ ಬಂದಿರುತ್ತಲ್ಲ ಅವರು ಮಾತ್ರ ಅರ್ಹರಿರ್ತಾರೆ ಇದಕ್ಕೆ. ಆ ಡೇಟ್ ಮಾತ್ರ ಭಾಳಷ್ಟು ಇಂಪಾರ್ಟೆಂಟ್ ಇದೆ. ಯಾಕಂದರೆ ಮೊನ್ನೆ ಒಬ್ಬರಿಗೆ ಡಿಸೆಂಬರ್ ಆದ ನಂತರ ಬಂದಿರತಕ್ಕಂಥ 2022ರಲ್ಲಿ ಅದನ್ನು ರಿಜೆಕ್ಟ್ ಮಾಡಿದ್ದಾರೆ. ಅಂದರೆ 1-11-2022ಕ್ಕಿಂತ ಮುಂಚೆ ಇರ್ತಕ್ಕಂಥ ಕಾನ್ವೊಕೇಶನ್ ಯಾರು ಪಾಸ್ ಆಗಿರ್ತಾರೆ ಅವರೆಲ್ಲ ಇದಕ್ಕೆ ಅರ್ಹರಿರ್ತಾರೆ.